ನಿಮ್ಮ ಜೀವನದಲ್ಲೂ ಒಂದು ಪ್ರೀತಿ ಆಗುತ್ತೆ, ಅದು ಯಾವಾಗಾಯ್ತು ಮ್ಯಾಮ್?
ಪ್ರೀತಿ ನನಗೆ ಗೊತ್ತೇ ಇರಲಿಲ್ಲ, ಅವ್ರಿಗೆ ಆಗಿದ್ದಿತ್ತು ಫಸ್ಟ್.
<laughs>
ಅದನ್ನ ಹೇಳಿದ್ರು ನನ್ನ ಮಗನೂ ರೇಗಿಸ್ತಾರೆ, ಓ ನೀವೇನು ಲವ್ವೇ ಮಾಡಲಿಲ್ವಾ ಅಂತ. ಆ್ಯಕ್ಚುಲಿ ಅವ್ರಿಗೆ ನಂಗೆ ಇಷ್ಟ ಅಂತಲೇ ನಂಗೆ ಗೊತ್ತಿರಲಿಲ್ಲ.
ಓಕೆ, ಹೆಂಗೆ ಮ್ಯಾಮ್ ಮೀಟ್ ಎಲ್ಲ ಹೆಂಗೆ ಹೆಂಗಾಯ್ತು?
ನಾವು ನಾವು ಒಂದು ನಾನು ಈ ಕಾಲೇಜ್ ಟೈಮಲ್ಲಿ ಆದಮೇಲೆ ಆರ್ಕೆಸ್ಟ್ರಾಗೆಲ್ಲ ಹೋಗ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆದರ್ಶ ಮೆಲೋಡಿ ಮೇಕರ್ಸ್ ಅಂತ, ಮಲ್ಲೇಶ್ ಅಂಕಲ್ ಅಂತ, ಮಲ್ಲೇಶ್ ಲತಾ ಅಂತ ಅವರಿಬ್ಬರು ಅದು ಆರ್ಕೆಸ್ಟ್ರಾ ಓನರ್.
ಓಕೆ. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ದೇವ ಅಂಕಲು ಡ್ರಮ್ಮರು.
ಹಾಂ ಹಾಂ ಹಾಂ.
ಇವರು ಆವಾಗ ಹಂಸಲೇಖ ಸರ್ ಹತ್ರ ಇದು ಕೀಬೋರ್ಡ್ ನುಡಿಸ್ತಾ ಇದ್ದಿದ್ದು. ಅಲ್ಲ, ಅದು ಅದಕ್ಕೆ ಮುಂಚೆ ಮೆಲೋಡಿ ಕ್ರಿಯೇಟರ್ಸ್ ಅಂತ ಇನ್ನೊಂದು ಆರ್ಕೆಸ್ಟ್ರಾ, ಅಲ್ಲಿ ಫಸ್ಟ್ ಇವ್ರು ನೋಡಿದ್ದು. ನಾನು ಆಡುವಾಗ ಇವ್ರು ಕೀಬೋರ್ಡ್ ಪ್ಲೇಯರ್ ಆಗಿದ್ದರು.
ಓ ಓ ಓಕೆ ಓಕೆ.
ಅಲ್ಲಿ ಇವಾಗ ಪ್ರವೀಣ್ ದತ್ ಸ್ಟೀಫನ್ ಸರ್ ಇದ್ದಾರೆ ಗೊತ್ತಾ, ಪ್ಯಾರಿಸ್ ಪ್ರಣಯ ಮ್ಯೂಸಿಕ್ ಡೈರೆಕ್ಟರ್, ಅವರು ಬೇಸ್ ಗಿಟಾರಿಸ್ಟು.
<laughs> ಹ್ಮ್, ಗೊತ್ತಿದೆ. ಓಕೆ.
ಮತ್ತು ಶ್ರೀನಿವಾಸ್ ಸರ್ ಅಂತ ನಮ್ಮ ಝೀಲ್ ನುಡಿಸ್ತಾರಲ್ಲ ಗಿಟಾರು, ಅವರೂ ಗಿಟಾರ್ ಇದ್ದರು ಮೆಲೋಡಿ ಕ್ರಿಯೇಟರ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್. ಓ ಓಕೆ ಓಕೆ.
ಹಾಂ, ಆವಾಗ ನನಗೇನು ಗೊತ್ತಿರಲಿಲ್ಲ ಇವ್ರಿಗೆ ನನ್ನ ಕಂಡ್ರೆ ಇಷ್ಟ ಅಂತ. ನಮ್ಮ ಮನೆಗೆಲ್ಲ ಬರೋರು, ಅಂದರೆ ಒಂದೊಂದು ಸರಿ ಸುಮ್ಮನೆ ಬರುವಾಗೂ ಏನೋ ಸುಮ್ಮನೆ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಆ ಆರ್ಕೆಸ್ಟ್ರಾ ಬಿಟ್ಟು ಆದರ್ಶ ಮೆಲೋಡಿ ಮೇಕರ್ಸ್ ಹೋದಾಗ ಒಂದ್ಸರಿ ಬರ್ಡೇಗೆ ಡ್ರೆಸ್ ತಂದು ಕೊಟ್ಟಿದ್ರು. ಆವಾಗ ನಂಗೆ ಗೊತ್ತಾಗಿರಲಿಲ್ಲ. ಆ ಲತಾ ಆಂಟಿ ಹೇಳಿದ್ರು, ಅವ್ರು ಬೇಗು ಬೇಗು ಅಂತ ಕರೆಯೋರು, ನೀನು ಬೇಗ ನೀ ನಿಂಗೆ ಅಷ್ಟು ಗೊತ್ತಾಗಲ್ವಾ ಏನಕ್ಕೆ ಅಷ್ಟು ಕಾಸ್ಟ್ಲಿ ಡ್ರೆಸ್.
<laughs>
ಆವಾಗಲೇ ತೌಸಂಡ್ ಸಮಥಿಂಗು ಕೆಂಪ್ ಫೋರ್ಟಿಂದ ಈ ಒಂಥರ ಮಾರ್ಬಲ್ ಶಿಫಾನ್ ವರ್ಕ್ ತಂದು ಕೊಟ್ಟಿದ್ರು ಅವ್ರು.
ಹ್ಮ್ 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 ಹ್ಮ್.
ಆಮೇಲೆ ಮನೆಗೆ ಬಂದು ಅವ್ರಾಗವರು ಒಂಥರ ಶೈ ನೇಚರ್ ನಿಮ್ಗೆ ಗೊತ್ತಲ್ಲ, ಹೇಳಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ನನ್ಗೆ ಅದಕ್ಕೆ ಗೊತ್ತಾಗಿರಲಿಲ್ಲ. ಆಮೇಲೆ ಲತಾ ಆಂಟಿ ಹೇಳಿದ್ಮೇಲೆ ನಾನು ಇವ್ರಿಗೆ ಮನೆಗೆ ಬಂದರು, ಮನೆಗೆ ಬರ್ತಾ ಇದ್ದಾಗ ನಾನೇ ಕೇಳಿದೆ, ನಿಂಗೆ ನನ್ನ ಕಂಡ್ರೆ ಇಷ್ಟ ಅಂತ, ಹೌದಾ ಅಂತ ಆ ಥರ.
<laughs>
ಆಮೇಲೆ ನಮ್ಮ ಅಮ್ಮನ ಹತ್ರ ಸುಮ್ಮನೆ ವೀಣೆ ಕಲ್ತ್ಕೊಬೇಕು ಅಂತ ಬಂದರು. ವೀಣೆ ಕಲ್ತ್ ಇನ್ನೇನು ಒಂದು ಎರಡು ಮೂರು ಕ್ಲಾಸ್ ಆದಮೇಲೆ ಅಮ್ಮ ವಾಣಿ ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಅಂತ ನಮ್ಮ ಅಮ್ಮನ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್.
ನಾನು ನಾವು ಅವಾಗ ನಮ್ಮ ಮನೇಲಿ ನಮ್ಮದು ಮಿಡ್ಲ್ ಕ್ಲಾಸ್, ನಮ್ಮ ಅಪ್ಪ ಅಮ್ಮ ಇಬ್ಬರು ಸಂಗೀತ.
ಹ್ಮ್ ಹ್ಮ್ ಹ್ಮ್.
ಬೇರೆ ಇದರಿಂದ ಹೋಗಿ ಎಸ್ ಟಿ ಡಿ ಬೂತಿಂದ ಫೋನ್ ಮಾಡ್ತಾಯಿದ್ದೆ. ಅವ್ರು ನಾನೊಂದು ಐ ಹತ್ತು ಮಾತಾಡಿದ್ರೆ ಅವ್ರು ಒಂದು ಮಾತು ಪೇಜರಲ್ಲಿ ಮೆಸೇಜ್ ಮಾಡ್ತಿದ್ದೆ.
<laughs> ಹ್ಮ್ ಹ್ಮ್ ಹ್ಮ್.
ಗಿಫ್ಟೆಲ್ಲ ಅದೇ ಡ್ರೆಸ್ಗಳು ತಂದು ಕೊಡೋದು. ಮೇಯ್ನ್ ನನ್ಗೆ ಅವ್ರು ಇಷ್ಟ ಆಗ್ತಾಯಿದ್ದು, ನಾನು ಪ್ರೋಗ್ರಾಮ್ಸ್ ಅವಾಗೆಲ್ಲ ಪಬ್ಲಿಕ್ ಪ್ರೋಗ್ರಾಮ್ಸ್ ಎಲ್ಲ ಇದ್ದರೆ ಹಸಿವು ಅಂದರೆ ನಂಗೆ ನನಗೆ ಅವಾಗಿಂದ ಇವಾಗಲೂ ಅಷ್ಟೇ ಹಸಿವು ತಡ್ಕೊಳ್ಳಲ್ಲ.
ಹ್ಮ್ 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 ಹ್ಮ್.
ಅವ್ರಿಗೆ ಗೊತ್ತಾಗುತ್ತೆ ನನಗೆ ಬೆಳಗ್ಗೆ ಏನೆಲ್ಲ ಲೇಟ್ ಆದರೆ ನಿಂಗೆ ಹಸ್ವಾಗ್ತಾ ಏನಾರ ತಿನ್ನೋ ಅಂತ. ತುಂಬ ಕೇರ್ ಆ ಥರ ಏನಾದರೂ ತಿಂಡಿ ತಂದ್ಕೊಡೋರು.
ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಯಾರೋ ಒಬ್ಬ ಇನ್ನೊಬ್ಬ ಸಿಂಗರ್ ಕೇಳಿದ್ದ, ನಿಂಗೆ ಏನಕ್ಕೆ ಇಷ್ಟ ಆಯಿತು ಅಂತ, ತಿಂಡಿ ಎಲ್ಲ ತಂದ್ಕೊಡ್ತಾ ಇದ್ರಲ್ಲ, ಓ ನಿಂಗೆ ತಿಂಡಿ ತಂದ್ಕೊಟ್ಬಿಟ್ರೆ ಇಷ್ಟ ಆಗುತ್ತಾ ಅಂತ ಆ ಥರ.
<laughs>
ಬಟ್ ಕೇರಿಂಗ್ ಇದ್ದರು.
ಓಕೆ. ಹ್ಮ್ ಹ್ಮ್ ಹ್ಮ್.
ಏನೋ ಮ್ಯೂಸಿಕ್ ಮ್ಯೂಸಿಕ್ಕಿಂದ.
ಹ್ಮ್ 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 ಹ್ಮ್.
ಬಟ್ ಅವ್ರು ಇಷ್ಟ ಅಂತ ನಂಗೆ ಗೊತ್ತಿರಲಿಲ್ಲ. ಏನಕ್ಕಂದ್ರೆ ಆ್ಯಕ್ಚುಲಿ ಅವ್ರು ನನ್ಕಿನ್ನ ಟೂ ಇಯರ್ಸ್ ಚಿಕ್ಕವ್ರು ಬೇರೆ.
ಹ್ಮ್ ಹ್ಮ್. ಓ ಓಕೆ ಓಕೆ ಓಕೆ.
<laughs> ಹಾಂ, ಅವ್ರನ್ನ ಕೇಳಿದ್ದೆ ನಾನು, ಮದುವೆ ಮಾಡ್ಕೊಬೇಕನ್ವಾಗ ನೀನು ಚಿಕ್ಕ ಚಿಕ್ಕವನಲ್ವಾ ಅಂದರೆ, ನಾನೇನು ಮಾಡಲಿ ನೀನು ಬೇಗ ಹುಟ್ಟಿರೋದಕ್ಕೆ ಅಂದಿದ್ರು.
ಏನು ಅಡ್ಡಿ ಆಗಲ್ಲ ಅಂತಲ್ಲ. ಹಾಂ. ಹ್ಮ್ ಹ್ಮ್ ಹ್ಮ್. <laughs> ಸೊ ಮ್ಯಾಮ್, ನಮ್ಗೆಲ್ರಿಗೂ ಗೊತ್ತು ನೀವು ತುಂಬ ಬೇಗ ಎಮೋಷ್ನಲ್ ಆಗ್ತೀರಾ, ತುಂಬ ಮೃದು ಸ್ವಭಾವದವ್ರು ನೀವು. ಹೆಂಗಿದು ಅಂದರೆ ನೀವು ಅಂದರೆ ನಿಮ್ಮ ಸಣ್ಣ ವಯಸ್ಸಿಂದನೂ ನೀವು ಹೀಗೇನಾ ಅಥವಾ ಹೇಗೆ ಇಷ್ಟು?
ಹೌದು, ಹ್ಞೂ ಸಣ್ಣ ವಯಸ್ಸಿಂದಾನು ಹಂಗೆ ನಾನು ತುಂಬ ಸೆನ್ಸಿಟಿವ್, ಏನಕ್ಕೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಚಿಕ್ಕವಳಿದ್ದಾಗ ಚಿನ್ನ ನಿನ್ನ ಮುದ್ದಾಡುವೆ ಸಿನಿಮಾ ನೋಡಿದ್ದೆ. ಏನಾದರೂ ಕೋಪ ಬಂದರೆ ನಮ್ಮ ಅಮ್ಮ ಏನಾರ ಬೈದರೆ ನಾನು ಅವಳು ಮನೆ ಬಿಟ್ಟು ಹೋಗ್ಬಿಟ್ಟು ನಾಯಿ ಮರಿ ಏನೋ ಇಟ್ಕೊಂಡಿರ್ತಾಳೆ ಆ ಥರ ಆವಾಗಿಂದ ಹೇಳ್ತಿದ್ದೆ. ನಾನು ಕೋಪ ಬಂದರೆ ಸಿನಿಮಾಲ್ ಹೋಗಂಗೆ ನಾನು ಹೋಗ್ಬಿಡ್ತೀನಿ ಅಂತ.
<laughs>
ಆಮೇಲೆ ಸ್ಕೂಲ್ ಲೆವೆಲಲ್ಲಿ ನನಗೊಂದ್ಸರಿ ಜಿಗಣಿಲಿ ಪ್ರಶಾಂತಿ ಕುಟೀರ ಅಂತ ಒಂದು ಯೋಗ ಸೆಂಟ್ರ್ ಇದೆ, ನಮ್ಮ ವಿಜಯ ಸ್ಕೂಲಿಂದ ಕರ್ಕೊಂಡು ಹೋಗಿದ್ರು.
ಓಕೆ. ಹ್ಮ್ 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 ಹ್ಮ್.
ನಂಗೆ ಚಿಕ್ಕವಳಿಂದ ಸ್ವಲ್ಪ ಆ ಥರ ಒಂದು ಆಶ್ರಮ ಅಟ್ಮಾಸ್ಫಿಯರು ಇಷ್ಟ ತುಂಬ, ದೇವರು.
ಹ್ಮ್ ಹ್ಮ್ ಹ್ಮ್.
ಸೊ ಏನಕ್ಕನ ಕೋಪ ಬಂದರೆ ನಾನು ಅಲ್ಲಿ ಹೋಗ್ಬಿಡ್ತೀನಿ.
ಹ್ಮ್ ಹ್ಮ್. ಹೋಗ್ಬಿಡ್ತೀನಿ.
ಆ್ಯಕ್ಚುಲಿ ಅಲ್ಲಿ ಹೋಗೂ ಇದ್ದೀನಿ ಒಂದೊಂದು ಸರಿ, ನನಗೆ ಒಬ್ಬಳೇ ಇರಬೇಕು, ಕೋಪ ಬ ಆ ಥರ ಎಲ್ಲ ಸ್ವಲ್ಪ ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್.
ಹ್ಮ್ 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 ಹ್ಮ್.
ಈ ನಡುವೆ ನಡುವೆ ಸ್ವಲ್ಪ ಟ್ರೈ ಮಾಡ್ತಾ ಇದ್ದೀನಿ ಸ್ಟ್ರಾಂಗ್.
ಮಗನ ಜೊತೆಗಿನ ಕನೆಕ್ಷನ್ ಬಗ್ಗೆ ಎಲ್ರಿಗೂ ಗೊತ್ತಿದೆ, ಮತ್ತೊಮ್ಮೆ ನಮ್ಮ RedFM ವೀಕ್ಷಕರಿಗೆ ಹೇಳೋದಾದ್ರೆ, ಸೊ ಅವರು ಕೂಡ ಮ್ಯೂಸಿಕಲ್ಲಿ ಇದ್ದಾರೆ ಇವಾಗ. ಸೊ ಅವರ ಗ್ರೋತ್, ಅವರ ಕಂಪೋಸಿಷನ್ ನೋಡಿ ಎಷ್ಟು ಹೆಮ್ಮೆ ಅನ್ಸುತ್ತೆ ನಿಮಗೆ?
ಹಾಂ, ಖುಷಿ ಆಗುತ್ತೆ. ಅವನು ತುಂಬ ಇವಾಗಿಂದಲ್ಲ, ಚಿಕ್ಕ ಮಗುಲೇ ತುಂಬ ಖುಷಿಯಾಗಿತ್ತು.
ಹ್ಮ್ ಹ್ಮ್.
ಏನಕ್ಕಂದರೆ ತುಂಬ ಚಿಕ್ಕ ಮಗುಲಿ ಸೆವೆನ್ ಡೇಸ ಲೆವೆನ್ ಡೇಸ ಒಂದ್ಸರಿ ತುಂಬ ಅಳ್ತಾ ಇದ್ದಾಗ ನಾನು ಹಾಡು ಹಾಕಿದ ತಕ್ಷಣ ಹಾಡು ಪ್ಲೇ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್.
ಅವ್ನು ಹತ್ತಾಗ ರೆಡಿಯಾಗಿ ಹಾಡು, ಆವಾಗೆಲ್ಲ ವಾಕ್ಮ್ಯಾನ್ ನಾವು.
ಹ್ಮ್ ಹ್ಮ್.
ಆಮೇಲೆ ಮಧ್ಯರಾತ್ರಿ ಹತ್ತರೆ ಈ ಡಾಕ್ಟರ್ ಬಾಲಮುರಳಿ ಕೃಷ್ಣ ಅವ್ರದ್ದು ಉತ್ಸವ ಸಂಪ್ರದಾಯ ಕೀರ್ತನೆಗಳು ಮತ್ತು ಲಾಲಿ ಥರದ್ದು ಆ ಹಾಡು ಹಾಕಿದ್ರೆ ಮಲ್ಕೊಳ್ಳೋನು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಟೈಮಲ್ಲಿ ನಮ್ಮ ಅತ್ತೆ ಮನೆಗೆ ಬಂದಮೇಲೆ ಪಾಪ ನಮ್ಮ ಮೈದಂದರು ಮಧ್ಯರಾತ್ರಿ ಮೂರು ಗಂಟೆಗೆ ಲಗಾನ್ದು ಸಾಂಗು, ಆಮೇಲೆ ಬಣ್ಣ ಬಣ್ಣದ ಲೋಕ ರವಿ ಸರ್ದು.
ಹ್ಮ್ ಹ್ಮ್.
ಅವ್ನು ಚಿಕ್ಕ ಮಗುವಿಂದಾನೆ.
ಹ್ಮ್ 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 ಹ್ಮ್.
ಆಮೇಲೆ ಮಾತಾಡುವಾಗ ಈ ನಾನು ಬರೆದಿಟ್ಟಿದ್ದೀನಿ ಒಂದು ಡೈರಿಲಿ, ಬೋಲ್ಸ್ ಎಲ್ಲ ಹೇಳೋನು, ದಿಗ್ ದಿಗ್ತಾ ದಿಗ್ ದಿಗ್ತಾ ಅಂತ.
ಓಕೆ. ಹ್ಮ್ ಹ್ಮ್. Okay.
Drums actually Babu sir ಅಂತ ಅರುಣ್ ಇದ್ದಾರಲ್ಲ ನಮ್ಮ ಅರುಣ್ ಅವರ ಅಪ್ಪ ಬಾಬು ಅಂಕಲು ನಮ್ಮಪ್ಪನ ಜೊತೆ ಶಬರಿಮಲೆಗೆಲ್ಲ ಬರ್ತಾಯಿದ್ರು.
ಹ್ಮ್ ಹ್ಮ್. ಹೌದು ಹೌದು ಹಾಂ. ಹ್ಮ್ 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 ಹ್ಮ್.
ನಮ್ಮ ನಾವು ಚಿಕ್ಕವರಿಂದ ಗೊತ್ತು ಬಾಬು ಅಂಕಲ್. ಅವ್ರ ಹತ್ರ ಡ್ರಮ್ಸಿಗೆ ಸೇರಿಸಿದ್ದೆ ಫಸ್ಟ್ ಚಿಕ್ಕವನಿದ್ದಾಗ.
ಓಕೆ.
ಆಮೇಲೆ ಅವನು ಫಸ್ಟ್ ಟೈಮ್ ಅವರು ಅವ್ನ ಪಿಯಾನೋ ಲಿಂಕ್ಗೆ ಬೆರಳು ಇಟ್ಕೊಂಡು ನಾವು ನಾನು ನನ್ನ ಯಜಮಾನ್ರು ರೂಮಲ್ಲಿ ನುಡ್ಸ್ತಾ ಇದ್ದಾಗ ಆಚೆ ನೋಡಿ ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿತ್ತು. ಸೇಮ್ ಅವ್ರ ಥರನೇ ಅವನು ಇದೆಲ್ಲ.
ಹ್ಮ್. ಓಕೆ.
ಅಂದರೆ ನಾನು ಅವ್ನಿಗೆ ಹೇಳ್ತಾ ಇರ್ತೀನಿ, ನಿಮ್ಮ ಅಪ್ಪನಷ್ಟು ನೀನು ಡೆಡಿಕೇಶನ್ ಇಲ್ಲ ಅಂದರೆ ಅವ್ರು ತುಂಬ ಕಷ್ಟಪಟ್ಟು ಮುಂದೆ ಬಂದಿದ್ದಾರಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಇವಾಗಿನ ಮಕ್ಳಿಗೆ ನಾನು ಹೇಳ್ತಾ ಇರ್ತೀನಿ ಅಷ್ಟು ಅವ್ರು ತುಂಬಾ ಅಂದರೆ ತುಂಬ ಡೆಡಿಕೇಶನ್, ಕೆಲಸ ಕೆಲಸ ಅಂದರೆ ಆ ಥರ.
ಹ್ಮ್ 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 ಹ್ಮ್.
ಬಟ್ ಅವ್ನ ಕಂಪೋಸೂ ಅಷ್ಟೇ, ಒಂದು ten years te seven eight years ten ಇಯರ್ಸಲ್ಲೂ ಅವ್ರ ಅಪ್ಪನ ಬರ್ಡೇಗೆ ಒಂದು ಸಾಂಗ್ ಟ್ಯೂನ್ ಮಾಡಿ ನುಡ್ಸಿಸಿದ್ದ.
ಕಂಪೋಸ್ ಮಾಡಿ.
ಅದೆಲ್ಲ ನಾನೇನು ರೆಕಾರ್ಡೆಲ್ಲ ಮಾಡ್ಕೊಂಡಿಲ್ಲ ಆವಾಗೆಲ್ಲ, ಏನು ಕ್ಯಾಮ್ರಾ ವೀಡಿಯೋ ಆ ಥರ ಎಲ್ಲ.
ಓಕೆ. ಹಾಂ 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 ಹಾಂ. ಓಕೆ ಮ್ಯಾಮ್, ಮಕ್ಕಳಂದ್ರೆ ನಿಮ್ಗೆ ತುಂಬ ಇಷ್ಟ ಅಂತಲೇ ಹೇಳಿದ್ರಿ.
ಹೌದು,
ಸೊ ಫಸ್ಟ್ ಟೈಮ್ ನಿಮ್ಮ ಮಗನನ್ನು ನಿಮ್ಮ ತೋಳಲ್ಲಿ ಹಿಡ್ಕೋಬೇಕು, ಆ ಕ್ಷಣ ನೆನಪಿಸ್ಕೊಳ್ಳೋದಾದ್ರೆ?
ತುಂಬ ತುಂಬ ಮಕ್ಕಳಂದ್ರೆ ತುಂಬ ಇಷ್ಟ. ಬಟ್ ನಾನು ನನಗೆ ಹೆಣ್ಮಕ್ಳಂದರೆ ತುಂಬ, ಅದು ಹೇಳಿದ್ರೆ ಪಾಪ ಅವನು ಕೋಪ ಬರುತ್ತೆ ಅಲ್ಲ. ಅವನು ನನಗೆ ಏನರಲ್ಲೂ ಇದಿಲ್ಲ ಪಾಪ, ತುಂಬ ಕೇರ್ ತಗೋತಾನೆ.
ಹ್ಞೂ.
ಬಟ್ ನಂಗೆ ಫಸ್ಟ್ ಟ್ವಿನ್ಸ್ ಹೊರ್ಟೋಯ್ತು.
ಎರಡು ಹೆಣ್ಮಕ್ಳು, ನಮ್ಮಿಬ್ಬರಿಗೂ ಹೆಣ್ಮಕ್ಳು ಇಷ್ಟ.
ಹ್ಮ್ ಹ್ಮ್.
ನನಗೆ ಅದು ಲೈಫ್ ಲಾಂಗ್ ಅಂತ ಅಂದರೆ ಇಷ್ಟ ಇರೋರ್ಗೆ ಯಾವಾಗೂ. ಈಗ ಒಬ್ರೊಬ್ರು ಬಡವರು ಹೆಣ್ಮಕ್ಳು ಬೇಡ ಬೇಡ ಅಂತಾರೆ, ಅವ್ರಿಗೆ ದೇವರು ಎರಡು ಮೂರು ಕೊಡ್ತಾನೆ. ನಮ್ಗೆ ಇಷ್ಟ ಇರೋರ್ಗೆ ಹೆಣ್ಮಕ್ಳು ಕೊಡಲ್ಲ. ಅದೊಂದು ನನಗೆ ತುಂಬ ಇದಿದೆ. ಮಗು ಹುಟ್ಟಿದಾಗ ಅಫ್ಕೋರ್ಸ್ ನಾನು ಬೇರೆ ಮಕ್ಕಳನ್ನ ಅಷ್ಟು ಮುದ್ದಾಡ್ತೀನಿ ಅಂದರೆ ನನ್ನ ಮಗ ಮಗು ಇದ್ದಾಗ ತುಂಬ ಖುಷಿಯಾಗಿತ್ತು.
ಸೊ ನಿಮ್ದು ಇಡೀ ಮ್ಯೂಸಿಕ್ ಫ್ಯಾಮಿಲಿನೇ. ಸೊ ನಾಳೆ ಸೊಸೆ ಬರ್ತಾರೆ ಅಂದ್ಕೊಳ್ಳಿ, ಸೊಸೆನೂ ಮ್ಯೂಸಿಕ್ ಬ್ಯಾಕ್ಗ್ರೌಂಡಿಂದನೇ ಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ನಾನೇನು ಅಂದ್ಕೊಂಡಿಲ್ಲ.
ಓಕೆ
ದೇವರು ಇದು ಮಾಡ್ದಂಗೆ. ನನ್ನ ಮಗ ಆ್ಯಕ್ಚುಲಿ ನಾನು ಮದುವೆನೇ ಆಗಲ್ಲ ಹಂಗೆ ಹಿಂಗೆ ಅಂತ ನಾವು ರೇಗಿಸ್ತೀವಿ.
ಓಕೆ. ಹ್ಞೂ
ಎಲ್ಲರೂ ಹೇಳ್ತಾರಲ್ಲ ಹಂಗನ್ನೋರೇ ಬೇಗ ಮದುವೆ ಆಗೋದು ಅಂತ, ಆ ಥರ ಏನಿಲ್ಲ.
ಹ್ಞೂ. ಓಕೆ, ನಿಮ್ಗೇನಾದರೂ ಇದೆಯಾ ಮ್ಯಾಮ್, ನನ್ಗೆ ಮನೆಗೆ ಬರೋ ಸೊಸೆ ಹಿಂಗಿರಬೇಕು ಅಂತ, ಆ ಥರ ಏನಾದರೂ ಯೋಚನೆ ಮಾಡಿದ್ದೀರಾ?
ಓ ನನಗೇನೂ ಇಲ್ಲ. ನಾನು ನಿಮಗೆ ಗೊತ್ತಿರೋ ಹಾಗೆ ನಾನು ಎಲ್ಲ ಮಕ್ಕಳು ಹೆಣ್ಮಕ್ಳು ಅಂದರೆ ಎಸ್ಪೆಷಲಿ ನಂಗೆ ತುಂಬ ಇಷ್ಟ. ಇವಾಗ ನನಗೆ ಮಕ್ಕಳಿಲ್ಲ ಅಂತ ನಾನು ಬೇರೆಯವ್ರನ್ನೆಲ್ಲ ನನ್ನ ಮಕ್ಕಳು ಅನ್ನೋ ಥರನೇ ಅನ್ಕೋತೀನಿ.
ಹ್ಞೂ
ಇವಾಗ ಬೇರೆ ಹೆಣ್ಮಕ್ಳಿಗೆಲ್ಲ ಗಿಫ್ಟ್ಸ್ ಕೊಡ್ತಾ ಇರ್ತೀನಿ. ನಾವು ನಮ್ಮ ಝೀ ಸರಿಗಮಪ ನಡೆಯುವಾಗೂ ಅಷ್ಟೇ, ನಾನು ಚಿಕ್ಕ ಮಕ್ಳು ಲಿಟ್ಲ್ ಚಾಂಪ್ಸ್ ಅಂದರೂ ತುಂಬ ಖುಷಿ, ಏನೇನೋ ತೊಗೊಂಡು ಹೋಗ್ತೀನಿ.
ಹ್ಞೂ. ಖುಷಿ. ಹ್ಞೂ.
ಆಮೇಲೆ ನಮ್ಮ ಜೂರೀಸ್ಗೆಲ್ಲನೂ ಅಷ್ಟೇ, ಏನೋ ಈ ವಾಲೆಗಳು ಅದು ಇದು ಈ ಬ್ರೇಸ್ಲೆಟ್ ಆ ಥರದ್ದೆಲ್ಲ ತೊಗೊಂಡೋಗಿ ಕೊಡ್ತೀನಿ.
<laughs>
ಅಂದರೆ ಬೇರೆಯವ್ರನ್ನೇ ಅಷ್ಟು ಪ್ರೀತಿ ಮಾಡೋದು. ನಂಗೆ ರೀಸೆಂಟಾಗಿ ರಚಿತಾ ರಾಮ್ ಅವ್ರು ಒಂದ್ಸರಿ ಫೋನಲ್ಲಿ ಮಾತಾಡ್ಸಿದ್ರು, ಯಾವಾಗ ಮಗನ ಮದುವೆ, ನಾನು ನೀವೇ ಇನ್ನೂ ಮದುವೆ, ಇವ್ನು ಚಿಕ್ಕವನು ನೋಡೋಕೆ ಹಂಗೆ ದೊಡ್ಡವನ್ ಥರ ಇದ್ದಾನೆ.
ಓಕೆ. <laughs> ದೊಡ್ಡ
ಅವಾಗ ಹೇಳಿದ್ರು, ನಿಮ್ಮ ಮದುವೆ ಮಾಡಿ ಸೊಸೆ ಹತ್ರ ನೀವು ಚೆನ್ನಾಗಿರ್ತೀರಾ, ಏನಕ್ಕಂದರೆ ತುಂಬ ಪ್ರೀತಿಸ್ತೀರಾ ಸೊಸೆನೂ ಅಂದರೆ ದೇವ್ರ ದಯದಿಂದ ಹಂಗೆ.
ನೀವು ತುಂಬ ಪ್ರೀತಿ.
ನಾನಂತೂ ಹಂಗೆ, ನನಗೆ ಅವ್ರು ಚೆನ್ನಾಗಿರ್ಬೇಕಷ್ಟೆ ಮಕ್ಕಳು.
Nice nice. Mostly ಯಾರಾದರೂ ಪ್ಲ್ಯಾನ್ ಮಾಡ್ತಾ ಇದ್ರೆ.
ಏ ಇನ್ನ ಇನ್ನೂ ಅವ್ನ ಲೈಫೆಲ್ಲ ಸೆಟ್ಲ್ ಆಗಿಲ್ಲ. ಅವರಪ್ಪ ಮ್ಯೂಸಿಕ್ಕೇ ಇನ್ನೂ ಒಂದು ನಾ ಒಂದು ಫೈವ್ ಇಯರ್ಸಿಂದ ಯಾವಾಗಿಂದ
<laughs> ಸೊ ಒಳ್ಳೆ ಅತ್ತೆ ರೆಡಿ ಇದ್ದಾರೆ. ಸೊ ಅಪ್ಲಿಕೇಶನ್ ಹಾಕೋದಕ್ಕೆ.
ಇಲ್ಲ ಅಪ್ಪ ಅವ್ನ ಮದುವೆನೇ ಆಗಲ್ಲ ಅಂತಾನೆ. ನೀವು ಕೇಳಿದಕ್ಕೆ ನಾನು ಹೇಳ್ದೆ.
ಮಸ್ತ್ ಮಜಾ ಮಾಡಿ.